ಆತ್ಮೀಯ ವೀಕ್ಷಕರಿಗೆ ನಮ್ಮ ಧರಣಿ ನ್ಯೂಸ್ ಚಾನೆಲ್ಗೆ ಸ್ವಾಗತ.
ನಿಯಮ ಏನಿಲ್ಲ, ಅದೇ ಅವ್ರಿಗೆ ಇಷ್ಟ ಬಂದಾಗ ಬರ್ತಾರೆ, ಪಬ್ಲಿಸಿಟಿ ಮಾಡ್ಕೋತಾರೆ, ಹೊರಟು ಬಿಡ್ತಾರೆ.
ಸುಮಾರು 600ರಿಂದ 700 ವರ್ಷ ಇತಿಹಾಸ ಇದೆ ಆಂಜನೇಯ ಸ್ವಾಮಿ ದೇವಸ್ಥಾನ.
ಈ ಡ್ರಿಂಕ್ಸ್ ಮಾಡೋರು ಆಗಿರ್ಬೋದು, ಆಮೇಲೆ ಯಾರನ್ನು ಭಿಕ್ಷುಕರು ಬರ್ತಾರೆ, ಅವರು ಕುಡಿತಾರೆ, ಇಲ್ಲೇ ಬಿಸಾಕ್ತಾರೆ.
ಏನು ವೈಜ್ಞಾನಿಕವಾಗಿ ಹೇಳಬೇಕಂತಂದರೆ ಈ ಒಂದು ಮಳೆ ನೀರು ಇಲ್ಲಿ ಶೇಖರಣೆ ಆದರೆ ಅದು ಒಂದು ಇಂಗುಗುಂಡಿ ಥರ ಕೆಲಸ ಮಾಡಿ.
ಇಲ್ಲಿ ಫೀಲ್ಡ್ ಇತ್ತು ನಮ್ಮದು, ಕಬಡ್ಡಿ ಗ್ರೌಂಡ್ ಇತ್ತು ಇಲ್ಲಿ. ಈ ಕಬಡ್ಡಿ ಗ್ರೌಂಡ್ಗೂ ಇಲ್ಲಿ ಮಣ್ಣು ತಂದು ಹಾಕ್ಬಿಟ್ಟಿದ್ದಾರೆ.
ಈ ದೇವಸ್ಥಾನದ್ದು ಹೆಚ್ಚು ಕಮ್ಮಿ ಸುಮಾರು 600ರಿಂದ 700 ವರ್ಷ ಇತಿಹಾಸ ಇದೆ ಆಂಜನೇಯ ಸ್ವಾಮಿ ದೇವಸ್ಥಾನ. ಇದೇ ದೇವಸ್ಥಾನದ ಪಕ್ಕ ಇನ್ನೊಂದು ದೇವಸ್ಥಾನ ಇದೆ, ಅಲ್ಲಿ ರಾಮಾಂಜನೇಯ ಸ್ವಾಮಿ ಆಲಿಂಗನ ವಿಗ್ರಹದ ದೇವಸ್ಥಾನ ಅಂತಿದೆ. ಈ ದೇವಸ್ಥಾನ ಆ ದೇವಸ್ಥಾನ ಪಕ್ಕ ಪಕ್ಕದಲ್ಲೇ ಇದೆ. ಕೊಳವೆ ಬಾವಿಗಳ ಮುಖಾಂತರ ನೀರು ತಗೊಂತ ಇರ್ತಕ್ಕಂಥ ಸಂದರ್ಭ ಇವಾಗ. ಅದಕ್ಕೆ ಮುಂಚೆ ಈ ಒಂದು ಕಲ್ಯಾಣಿಗಳೇ ಅಥವಾ ಹಳ್ಳಗಳು, ಕೆರೆ, ಕುಂಟೆ ಈ ಒಂದು ಜಾಗಗಳೇ ಈ ದೇವಸ್ಥಾನಕ್ಕೆ ಬಳಸ್ತಕ್ಕಂಥ ನೀರು ಆಗಿದ್ವು. ಕಲ್ಯಾಣಿಗಳು ನಮ್ಮ ಹಿರಿಯರು ಏನಕ್ಕೆ ಮಾಡಿದ್ರು ಅಂತಂದರೆ, ಈ ಕಲ್ಯಾಣಿ ಬರೀ ದೇವ್ರಿಗೆ ಪೂಜೆ ಮಾಡೋದಕ್ಕಾಗಲಿ ಅಥವಾ ಗಂಗೆ ಪೂಜೆ ಮಾಡೋದಕ್ಕಾಗಲಿ, ಅದ್ರ ಜೊತೆಗೆ ನಮ್ಮ ಏನು ವೈಜ್ಞಾನಿಕವಾಗಿ ಹೇಳಬೇಕಂತಂದರೆ ಈ ಒಂದು ಮಳೆ ನೀರು ಇಲ್ಲಿ ಶೇಖರಣೆ ಆದರೆ ಅದು ಒಂದು ಇಂಗುಗುಂಡಿ ಥರ ಕೆಲಸ ಮಾಡಿ, ಇವಾಗ ನಾವೇನು ಅಂತರ್ಜಲ ಬಳಸ್ತಾ ಇದ್ದೀವಿ, ಕೊಳವೆ ಬಾವಿಗಳ ಮುಖಾಂತರ ಅಂತರ್ಜಲ ಏನು ಬಳಸ್ತಾ ಇದ್ದೀವಿ, ಅಂತರ್ಜಲ ಹೆಚ್ಚಿಸೋಕ್ಕೂ ಸಹ ಈ ಕಲ್ಯಾಣಿಗಳು ಅಥವಾ ಕೆರೆಗಳು, ಕುಂಟೆಗಳಾಗಿರ್ಬೋದು, ನದಿಗಳಾಗಿರ್ಬೋದು, ಇವೆಲ್ಲನೂ ಕೆಲಸ ಮಾಡ್ತವೆ. ಆ ಒಂದು ಕಾರಣದಿಂದನೇ ಸುಮಾರು ಸಾವಿರಾರು ವರ್ಷಗಳಿಂದನೂ ಸಹ ಕಲ್ಯಾಣಿಗಳಾಗಿರಬಹುದು, ಬಾವಿಗಳಾಗಿರಬಹುದು, ಅಥವಾ ಕೊಳವೆ ಬಾವಿಗಳಾಗಿರ್ಬೋದು, ಅಥವಾ ಕೆರೆಗಳಾಗಿರ್ಬೋದು, ಕಟ್ಟೆಗಳಾಗಿರ್ಬೋದು, ಈ ಒಂದು ಎಲ್ಲನೂ ಈ ಒಂದು ಕಾರಣಕ್ಕೆ ವೈಜ್ಞಾನಿಕ ರೀತಿಯಿಂದನೇ ಇವನ್ನೆಲ್ಲ ಬಳಸ್ತಾ ಇದ್ರು. ಆವಾಗ ಅಂತರ್ಜಲ ಹೆಚ್ಚಿಸೋದಕ್ಕೋಸ್ಕರ ಬಳಸ್ತಾ ಇದ್ರು ಈ ಕಲ್ಯಾಣಿಗಳನ್ನ. ಈಗ ನೀವು ನೋಡ್ಬೋದು, ಇಲ್ಲಿ ನೋಡಿ, ಅಲ್ಲೆಲ್ಲ ತಡೆಗೋಡೆ ಕಟ್ಟಿದ್ದಾರೆ ಕಲ್ಯಾಣಿಗೆ. ಆದರೂ ಸಹ ನೋಡಿ, ಅಲ್ಲಿ ಆ ಒಂದು ಜಾಗದಲ್ಲಿ ಅವರು ನೀರನ್ನು ಸೇದ್ಕೊಂಡು, ಅವಾಗೆಲ್ಲ ಮುಂಚೆ ನೋಡ್ತಾ ಇದ್ರು, ಗಾಲಿ ಮುಖಾಂತರ ನೀರನ್ನ ಸೇದ್ಕೊಂಡು ಅಲ್ಲಿಂದ ಬಳಸ್ಕೊತಾ ಇದ್ರು ಅನ್ನೋದು ಒಂದು ಕುರುಹು ಇದೆ. ಶುಚಿತ್ವ ಕಾಪಾಡಬೇಕಾಗಿ ದೊಡ್ಡಬಳ್ಳಾಪುರದಲ್ಲಿ ಈ ಒಂದು ನಮ್ಮ ಚಾನಲ್ ಮುಖಾಂತರ ಕೇಳ್ಕೊತಾ ಇದ್ವಿ. ಸರ್ ನಮಸ್ಕಾರ. ಸರ್, ನಾವು ಧರಣಿ ನ್ಯೂಸಿಂದ ಬಂದಿರೋದು. ನಿಮ್ಮ ಹೆಸರು?
ಮಹೇಶ್ ಅಂತ.
ಸರ್, ಈಗ ಈ ರಾಮಣ್ಣನ ಬಾವಿ ನಿಮಗೆ ಗೊತ್ತಿದೆ, ನೀವು ಎಷ್ಟು ವರ್ಷದಿಂದ ಇಲ್ಲಿ ವಾಸ ಮಾಡ್ತಾ ಇದ್ದೀರಾ?
ನಾವಾಗಲೇ ಸರ್, ನಾವು 20 ವರ್ಷದಿಂದ ಇಲ್ಲೇ ಇರೋದು ಸರ್.
ಸರ್, ಈಗ ನಿಮಗೆ ಇದ್ರ ಬಗ್ಗೆ ಅಭಿಪ್ರಾಯ ಏನು? ಯಾಕಂದರೆ ಇಲ್ಲಿ ಶುಚಿತ್ವ ಇಲ್ಲ, ಹಾಗೆ ದೇವಸ್ಥಾನದ ಆವರಣದಲ್ಲಿ ಇದೆಲ್ಲ ದೇವಸ್ಥಾನಕ್ಕೆ ಸಂಬಂಧಪಟ್ಟ ಜಾಗ ಅಂತ ನಮ್ಗೆ ಅನಿಸುತ್ತೆ. ನೋಡಿ, ಇಲ್ಲಿ ಯಾರೋ ಬಂದು ಮಣ್ಣು ಎಲ್ಲ ಹೊಡೆದಿದ್ದಾರೆ, ಮತ್ತು ಇಲ್ಲೊಂದು ಕಸದ ರಾಶಿನೇ ಹಾಕಿದ್ದಾರೆ. ಇಲ್ಲಿ ನೋಡಿದ್ರೆ ಬೇಕಾದಷ್ಟು ಜನ ಚಪ್ಪಲಿ ಎಣ್ಣೆ ಬಾಟ್ಲಿಗಳು ಎಲ್ಲ ಇಲ್ಲೇ ತಂದು ಸುರಿದಿದ್ದಾರೆ. ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನು, ನಿಮ್ಮ ಅನಿಸಿಕೆಯನ್ನು ನಮ್ಮ ಚಾನಲ್ ಮುಖಾಂತರ ವೀಕ್ಷಕರಿಗೆ ತಿಳಿಸಿ.
ಎಲ್ಲ ಇಲ್ಲಿ ಡ್ರಿಂಕ್ಸ್ ಮಾಡೋರು ಆಗಿರ್ಬೋದು, ಆಮೇಲೆ ಯಾರನ್ನ ಭಿಕ್ಷುಕರು ಬರ್ತಾರೆ, ಅವರು ಕುಡಿತಾರೆ, ಇಲ್ಲೇ ಬಿಸಾಕ್ತಾರೆ. ಆಮೇಲೆ ನೀರೊಳಿಕೆ ಏನಂದರು ತಂದು ತಂದು ಹಾಕ್ತಾ ಇರ್ತಾರೆ. ಅದೆಲ್ಲ ಎಲ್ಲ ಮಲಿನ ಆಗಿಬಿಟ್ಟಿದೆ ನೀರು. ಅದರಿಂದ ನಮಗೆ ಇಲ್ಲಿ ಫೀಲ್ಡ್ ಇತ್ತು, ನಮ್ಮದು ಕಬಡ್ಡಿ ಗ್ರೌಂಡ್ ಇತ್ತು ಇಲ್ಲಿ. ಈ ಕಬಡ್ಡಿ ಗ್ರೌಂಡ್ಗೂ ಇಲ್ಲಿ ಮಣ್ಣು ತಂದು ಹಾಕ್ಬಿಟ್ಟಿದ್ದಾರೆ. ಅಲ್ಲಿ ನಮಗೂ ಪ್ರಾಕ್ಟೀಸ್ ಇದ್ದರೆ ನಾವೆಲ್ಲ ಕ್ಲೀನ್ ಮಾಡ್ಕೋತಾ ಇದ್ರಿ. ನಗರಸಭೆಯವರು ಅವಾಗವಾಗ ಬಂದು ಕ್ಲೀನ್ ಮಾಡ್ತಾರೆ. ಯಾರನ್ನ ಇವಾಗ ಗಿಡ ಕಟ್ ಮಾಡೋರು ಬರ್ತಾರೆ, ಕಟ್ ಮಾಡ್ತಾರೆ, ಇಲ್ಲೆಲ್ಲ ಕ್ಲೀನ್ ಮಾಡ್ತಾರೆ, ಬಾವಿ ಎಲ್ಲ ಕ್ಲೀನ್ ಮಾಡ್ತಾರೆ. ಅದೇ 6 ತಿಂಗ್ಳಿಗೆ ಒಂದ್ಸರಿ ಬಂದು ಕ್ಲೀನ್ ಮಾಡ್ತಾರೆ ಅವ್ರಿಗೆ ಇಷ್ಟ ಬಂದಾಗ. ಆ ಥರ ಇದೆ ಸರ್.
ಅಲ್ಲ, ಅದಕ್ಕೇನಾದರೂ ಮನವಿ ಕೊಟ್ಟರೆ ಪ್ರತಿ ತಿಂಗಳು ಮಾಡೋಂಥದ್ದು ಏನಾದ್ರು ಇದೆಯಾ?
ಮನವಿ ಪ್ರತಿ ತಿಂಗಳು ಕೊಡ್ತೀರಿ ಸರ್ ಮಾಡಿ ಅಂತ. ಯಾರು ಬಂದು ಸಂಬಂಧಪಟ್ಟವ್ರು ಯಾರೂ ಬರೋಲ್ಲ ಇಲ್ಲಿ.
ಅಲ್ಲ, ಇಷ್ಟೇ ದಿವಸಕ್ಕೆ ಕ್ಲೀನ್ ಮಾಡಬೇಕು ಅನ್ನೋದೇನಾದರೂ ಇದೆಯಾ ನಿಯಮ?
ಏನಿಲ್ಲ ಸರ್, ಆ ಥರ ಏನಿಲ್ಲ, ನಿಯಮ ಏನಿಲ್ಲ. ಅದೇ ಅವ್ರಿಗೆ ಇಷ್ಟ ಬಂದಾಗ ಬರ್ತಾರೆ, ಪಬ್ಲಿಸಿಟಿ ಮಾಡ್ಕೋತಾರೆ, ಹೊರಟು ಬಿಡ್ತಾರೆ. 3-4 ಮಂತ್ಸ್ ಆಯಿತು ಬಂದು ಎಲ್ಲ ಅಧಿಕಾರಿಗಳೆಲ್ಲ ಬಂದು ಕ್ಲೀನ್ ಮಾಡಿದ್ರು. ಕ್ಲೀನ್ ಮಾಡಿ ವೀಡಿಯೋಸು ಫೋಟೋಸ್ ಎಲ್ಲ ತೊಗೊಂಡು ಹೋದವರು, ಆಮೇಲೆ ಬಂದಿಲ್ಲ ಇನ್ನು ಮತ್ತೆ.
ಧನ್ಯವಾದಗಳು. ವೀಕ್ಷಕರೇ, ನೀವು ಈಗ ತಾನೇ ಕೇಳಿಸ್ಕೊಂಡ್ರಿ. ಈಗ ಇವಾಗ ತಾನೇ ನಮ್ಮ ಒಬ್ಬರು ಹೇಳಿದ್ರು, ಹೇಳಿಕೆ ಕೊಟ್ಟರು ಏನೇನು ಇಲ್ಲಿ ಸಮಸ್ಯೆ ಆಗಿದೆ ಅಂತ. ಈ ಒಂದು ಖಾಲಿ ಜಾಗನೂ ಸಹ ಅಟ್ಲೀಸ್ಟ್ ಒಂದು ಆಟದ ಮೈದಾನ ಆಗಿ ಉಪಯೋಗಿಸ್ಕೊಂಡ್ರು ಜನರಿಗೆ ಉಪಯೋಗ ಆಗುತ್ತೆ. ಯಾಕಂದರೆ ನಾವು ಇದನ್ನು ಹೀಗೆ ಬಿಟ್ಟರೆ ಮುಂದಿನ ಪೀಳಿಗೆಗೆ ನಾವೇನು ಉಳ್ಸೋಕ್ಕಾಗಲ್ಲ, ಭಾರಿ ಕಷ್ಟ ಆಗುತ್ತೆ. ಇವಾಗ ನಾವು ಒಂದು ದೇವಸ್ಥಾನ ನೋಡ್ತೀವಿ, ಒಂದು ಕಲ್ಯಾಣಿ ನೋಡ್ತೀವಿ. ನಮ್ಮ ಮುಂದಿನ ಪೀಳಿಗೆ ಅಂದರೆ ನಮ್ಮ ಜನ್ರೇಷನ್, ನೆಕ್ಸ್ಟ್ ಜನ್ರೇಷನ್ ಏನು ನಮ್ಮ ಮಕ್ಕಳಾಗ್ಬೋದು, ನಮ್ಮ ಮೊಮ್ಮಕ್ಕಳಾಗ್ಬೋದು, ಅವು ನಾವು ಮರಗಳನ್ನು ಅರಳಿ ಮರ ಹಿಂಗಿತ್ತು ಅಂತ ಬರೆದು ತೋರಿಸ್ಬೇಕು, ಅಥವಾ ಕಲ್ಯಾಣಿ ಹಿಂಗಿತ್ತು, ನಾಗರಕಟ್ಟೆ ಹಿಂಗಿತ್ತು ಅಂತೆಲ್ಲ ಬರೆದು ಇವಾಗೇನು ಚಿತ್ರಗಳಲ್ಲಿ ತೋರಿಸ್ತೀವಲ್ಲ ಡೈನೋಸರು ನಶಿಸುವುದಂಗೆ, ಇವು ಸಹ ಪಳೆಯುಳಿಕೆಗಳಾಗುತ್ತೆ ಅನ್ನೋದೊಂದು ನಮಗೆ ಭಯ ಕಾಡ್ತಾ ಇದೆ. ಈಗ ನಾವು ಇಲ್ಲಿ ಸುಮಾರು ಜನನ ನಾವು ಮಾತಾಡಲಿಕ್ಕೆ ಪ್ರಯತ್ನ ಪಟ್ವಿ, ಯಾರೂ ಸಹ ಇದ್ರ ಬಗ್ಗೆ ಒಂದು ಹೇಳಿಕೆ ಕೊಡಲಿಕ್ಕೆ ತಯಾರಿಲ್ಲ. ಅಂದರೆ ತುಂಬ ಪ್ರಬಲವಾದ ವ್ಯಕ್ತಿಗಳು ಇದರ ಮೇಲೆ ಒಂಥರ ಪರಿಣಾಮ ಬೀರಿದ್ದಾರೆ ಅಂತ ನಮ್ಮ ಅಭಿಪ್ರಾಯ ಅನ್ನಿಸ್ತಾ ಇದೆ. ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳಾಗಿರ್ಬೋದು, ನಗರಸಭೆ ಆಗಿರಬಹುದು, ಅಥವಾ ಈ ಒಂದು ನಮ್ಮ ಧಾರ್ಮಿಕ ದತ್ತಿ ಇಲಾಖೆ ಆಗಿರ್ಬೋದು, ಯಾರೇ ಆಗಿರಲಿ ಇದಕ್ಕೆ ಸಂಬಂಧಪಟ್ಟ ವ್ಯಕ್ತಿಗಳು ಅವರು ಇದನ್ನು ಕೂಡಲೇ ಎಚ್ಚೆತ್ತು ಇದಕ್ಕೊಂದು ಕ್ರಮ ಕೈಗೊಂಡು ಇದನ್ನು ಮುಂದಿನ ಪೀಳಿಗೆಗೆ ಉಳಿಸ್ಕೊಡ್ಬೇಕು ಅಂತ ನಾವು ಮನವಿ ಮಾಡ್ತಾಯಿದ್ದೀವಿ. ನಮಸ್ಕಾರ, ವಂದನೆಗಳು.
ಧರಣಿ ನ್ಯೂಸ್ನ ಬೆಂಬಲಿಸಿ. ಧನ್ಯವಾದಗಳು. ಮತ್ತೆ ಭೇಟಿಯಾಗೋಣ.